ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಈ ಒಂದು ವಿಡಿಯೋದಲ್ಲಿ ನಾವು ಕುಂಭರಾಶಿಗೆ ಹೊಸ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಯಾವ ರೀತಿ ಫಲ ಇದೆ ಅನ್ನೋದನ್ನು ಈಗ ವಿಶ್ಲೇಷಣೆ ಮಾಡೋಣ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದರ ಒಂದು ಸಂಕ್ಷಿಪ್ತವಾದ ಮುನ್ನೋಟ ಜೊತೆಗೆ ಜಾಗತಿಕ ಫಲ ಹಾಗೂ ಯಾವೆಲ್ಲ ರಾಶಿಗಳಿಗೆ ಉತ್ತಮ ಫಲ, ಯಾರಿಗೆ ಮಧ್ಯಮ ಫಲ, ಯಾರಿಗೆ ಸ್ವಲ್ಪ ಸಮ್ಮಿಶ್ರ ಅಥವಾ ಸಂಕಷ್ಟದ ಫಲ ವ್ಯಕ್ತವಾಗುತ್ತೆ ಅನ್ನೋದರ ಪ್ರತ್ಯೇಕವಾದ ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಹಲವರು ಅದನ್ನು ವೀಕ್ಷಿಸಿದ್ದಾರೆ. ವೀಕ್ಷಿಸಿದವರಿಗೆಲ್ಲ ಧನ್ಯವಾದಗಳು. ಯಾರು ವೀಕ್ಷಿಸಿಲ್ಲ ಆ ವಿಡಿಯೋವನ್ನು ಸಹ ವೀಕ್ಷಣೆ ಮಾಡಿಕೊಳ್ಳಿ. ಅದರಲ್ಲಿ ಸಂಕ್ಷಿಪ್ತವಾದ ಮುನ್ನೋಟದ ವಿಚಾರ ಜೊತೆಗೆ ಜಾಗತಿಕವಾದ ಕೆಲವು ಘಟನೆಗಳ ಒಂದು ಮುನ್ನೋಟಗಳು ಸಹ ಆ ಒಂದು ವಿಡಿಯೋದಲ್ಲಿ ಪ್ರಸಾರ ಮಾಡಿದ್ದೇನೆ. ಇನ್ನು ಕುಂಭರಾಶಿ, ಕುಂಭರಾಶಿಗೆ ಈ ವರ್ಷ ಮಹತ್ವದ್ದು ಆಗಿರುತ್ತೆ, ಅಂದರೆ ತುಂಬ ಒಳ್ಳೆಯದೂ ಇರುತ್ತೆ, ತುಂಬ ಕೆಟ್ಟದ್ದು ಸಹ ಇರುವಂಥ ಒಂದು ವರ್ಷ ಆಗಿರುತ್ತೆ. ಅಂದರೆ ಸಮ್ಮಿಶ್ರ ಫಲ ಅಂತಲೂ ಸೂಚನೆ ಮಾಡ್ಬೋದು. ಮಧ್ಯೆ ಮಧ್ಯೆ ಕೆಲವೊಮ್ಮೆ ಉತ್ತಮ ಫಲವು, ಮಧ್ಯೆ ಮಧ್ಯೆ ಕೆಲವೊಮ್ಮೆ ನಿಮಗೆ ಸಂಕಷ್ಟವಾದ ಫಲವು, ಕೆಲವೊಮ್ಮೆ ನಿಮಗೆ ಅನಿರೀಕ್ಷಿತವಾದ ಆಘಾತಗಳು, ಘಟನೆಗಳು ಸಹ ಈ ವರ್ಷದಲ್ಲಿ ಜರಗಬಹುದಾಗಿದೆ. ನಿಮಗೆ ಈಗಾಗಲೇ ಗೊತ್ತಿರುವಂತೆ ನೀವು ಸಾಡೆ ಸಾತಿಯ ಒಂದು ಪೂರ್ಣ ಹಂತದಲ್ಲಿದ್ದೀರಾ. ಆರಂಭದಲ್ಲಿ ಶನಿ ಮಹಾರಾಜರು ಮಾರ್ಚ್ ತಿಂಗಳ ಅಂತ್ಯದವರೆಗೆ ಅವರು ನಿಮ್ಮ ರಾಶಿಯಲ್ಲೇ, ಜನ್ಮರಾಶಿಯಲ್ಲಿ ಇರ್ತಾರೆ, ಕುಂಭದಲ್ಲೇ ಇರ್ತಾರೆ. ಆ ಬಳಿಕ ಮಾರ್ಚ್ ಮೋ ಇಪ್ಪತ್ತೊಂಬತ್ತರಂದು ಅವರ ಪರಿವರ್ತನೆ ಆಗ್ತಿದ್ದಂತೆ ಅವರು ಮುಂದಿನ ರಾಶಿ ಮೀನರಾಶಿಗೆ ಹೋಗ್ತಿದ್ದಾರೆ. ಆದರೆ ಮೀನರಾಶಿಗೂ ಅವರ ಸಂಚಾರ ಆದರೂ ಸಹ ಉಳಿದ ಎರಡೂವರೆ ವರ್ಷಗಳ ಕಾಲ ಸಹ ನಿಮಗೆ ಆ ಶನಿಯ ಒಂದು ಪ್ರಭಾವ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಸಾಡೆ ಸಾತಿಯ ಪ್ರಭಾವದಿಂದ ನೀವಿನ್ನೂ ಬಿಡುಗಡೆ ಆಗೋದಿಲ್ಲ. ಕೇವಲ ಮಕರ ರಾಶಿಯವರು ಮಾರ್ಚ್ ಬಳಿಕ ಮಕರ ರಾಶಿಯವರ ಸಾಡೆ ಸಾತಿ ಬಿಡುಗಡೆ ಆಗುತ್ತೆ. ಕುಂಭರಾಶಿಯವರ ಒಂದು ಸಾಡೆ ಸಾತಿ ಹಾಗೆಯೇ ಮುಂದುವರಿಯುತ್ತೆ. ಇನ್ನು ಮೀನರಾಶಿಯವರಿಗೆ ಅವರ ಜನ್ಮದಲ್ಲಿ ಶನಿ ಮಹಾರಾಜರು ಸ್ಥಿರವಾಗಿ ಇರ್ತಾರೆ. ಹಾಗಾಗಿ ಇಂಥ ಒಂದು ಘಟನೆಗಳ ವಿಚಾರ ಇರುತ್ತೆ. ಜೊತೆಗೆ ಇನ್ನು ದೀರ್ಘಚಾರಿ ಗ್ರಹಗಳ ಮೇಲೆ ಅವಲಂಬಿತವಾಗಿರುವಂಥ ಫಲ. ಯಾಕಂದರೆ ಒಂದು ವರ್ಷದಲ್ಲಿ ಪ್ರತಿ ತಿಂಗಳಿಗೆ ಒಮ್ಮೆ ಕೆಲವೊಮ್ಮೆ ರವಿ ಬದಲಾವಣೆ ಆಗುತ್ತೆ, ಬುಧನ ಬದಲಾವಣೆ ಆಗುತ್ತೆ, ಶುಕ್ರನ ಬದಲಾವಣೆ ಆಗುತ್ತೆ, ಕೆಲವೊಮ್ಮೆ ಒಂದೂವರೆ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಮಂಗಳ ಸಹ ಬದಲಾಗ್ತಾನೆ. ಆದರೆ ಈ ಗುರುವಿನ ಬದಲಾವಣೆ ಕೇವಲ ವರ್ಷಕ್ಕೆ ಒಂದು ಸಾರಿ ಆಗುವಂಥದ್ದು, ಶನಿ ಮಹಾರಾಜರ ಬದಲಾವಣೆ ಕೇವಲ ಎರಡೂವರೆ ವರ್ಷಕ್ಕೊಮ್ಮೆ ಆಗುವಂಥದ್ದು, ರಾಹು ಕೇತುಗಳ ಬದಲಾವಣೆ ಕೇವಲ ರಾಶಿ ಪರಿವರ್ತನೆ ಹನ್ನ ಹದಿನೆಂಟು ತಿಂಗಳು ಅಥವಾ ಒಂದೂವರೆ ವರ್ಷಕ್ಕೊಮ್ಮೆ ಆಗುವಂಥದ್ದು. ಹಾಗಾಗಿ ಅಂಥ ದೀರ್ಘಚಾರಿ ಗ್ರಹಗಳಲ್ಲಿ ನಿಮಗೆ ಈ ವರ್ಷದಲ್ಲಿ ಕೇವಲ ಗುರುವಿನ ಬೆಂಬಲ ಮಧ್ಯಕ್ಕೆ ಬರಲಿದೆ. ಅಂದರೆ ಮೇ ತಿಂಗಳ ಹದಿನೈದರ ಬಳಿಕ ತಿಂಗಳ ಒಂದು ಆರಂಭದ ತಿಂಗಳಲ್ಲಿ ನಿಮಗೆ ಗುರುಬಲ ಇರುವುದಿಲ್ಲ. ಅಲ್ಲಿ ವ್ಯತಿರಿಕ್ತವಾದ ಗುರುವಿನ ಫಲ ನಿಮಗೆ ಆರಂಭದಲ್ಲಿರುತ್ತೆ. ಆದರೆ ಒಂದು ಅದೃಷ್ಟದ ವಿಚಾರ ಅಂದರೆ ಈ ವರ್ಷದಲ್ಲಿ ಸ್ವಲ್ಪ ಸಮಾಧಾನಕರವಾದ ವಿಚಾರ, ಸಾಡೆ ಸಾತಿಯ ಮಧ್ಯದಲ್ಲೂ ನಿಮಗೆ ಗುರುಬಲ ಸ್ವಲ್ಪ ಈ ವರ್ಷ ಅನುಕೂಲ ಮಾಡಿಕೊಳ್ಳಲಿದೆ. ಅಲ್ಲಿ ಆ ಮೇ ಹದಿನೈದಕ್ಕೆ ಆಗುವಂಥ ಗುರು ಮಹಾರಾಜರ ಪರಿವರ್ತನೆಯಿಂದ ನಿಮಗೆ ಆ ಶನಿ ಮಹಾರಾಜರ ಒಂದು ನಾನಾ ಪರೀಕ್ಷೆಗಳು ಇದ್ದರೂ ಆ ಪರೀಕ್ಷೆಗಳನ್ನು ಗೆಲ್ಲುವಂಥದ್ದು, ಆ ಪರೀಕ್ಷೆಗಳನ್ನು ಎದುರುವಂಥ ಒಂದು ಸಾಮರ್ಥ್ಯ ಬರುತ್ತೆ. ಜೊತೆಗೆ ಆ ಪರೀಕ್ಷೆಗಳಲ್ಲಿ ಮಧ್ಯೆ ಮಧ್ಯೆ ಉತ್ತಮವಾದ ಫಲಿತಾಂಶಗಳು ನಿಮಗೆ ಗುರು ಅನುಗ್ರಹದಿಂದ ಬರ್ಬೋದಾಗಿದೆ. ಹಾಗಾಗಿ ಅಂಥ ಒಂದು ಸಮಾಧಾನಕರದ ವಿಚಾರ ಕುಂಭರಾಶಿಯವರಿಗೆ ಈ ವರ್ಷದಲ್ಲಿ ಇದೆ. ಇನ್ನು ಈ ವರ್ಷದ ಒಂದು ವಿದ್ಯಾರ್ಥಿ ಅಥವಾ ಯುವ ಸಮುದಾಯ ಅಥವಾ ಯುವಕರು ಅವರ ವಿಚಾರಕ್ಕೆ ಗಮನಕ್ಕೆ ಬಂದಾಗ ಯುವ ಸಮುದಾಯಕ್ಕೆ, ಯುವಕರಿಗೆ, ಕುಂಭರಾಶಿಯವರಿಗೆ ಸ್ವಲ್ಪ ಆಶಾದಾಯಕ ಇಟ್ಕೋಬೋದು. ಯಾಕಂದರೆ ಆರಂಭದಲ್ಲಿ ಸ್ವಲ್ಪ ನಿಮಗೆ ಗ್ರಹಗಳ ಬೆಂಬಲದ ಏರುಪೇರು ಆದರೂ ಆ ಬಳಿಕ ಮೇ ತಿಂಗಳಿಂದ ನಿಮಗೆ ಗುರುವಿನ ಬೆಂಬಲ ಇರುವ ಕಾರಣ ಅಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಆಗುತ್ತೆ. ಯುವಕರು, ಸಾಧಕರು ಅವರೊಂದು ಯುವಕರ ಸಾಧನೆಗೆ ಬದಲ ಪ್ರತಿಭೆಗೆ ಪುರಸ್ಕಾರ ಬರುವಂಥದ್ದು, ಜೊತೆಗೆ ಅಂದುಕೊಂಡಂಥ ಒಂದು ಈ ಕಾಲೇಜುಗಳಲ್ಲೋ ಇನ್ಸ್ಟಿಟ್ಯೂಟ್ಗಳಲ್ಲಿ ನಿಮಗೆ ಸೀಟುಗಳು ಸಿಗುವಂಥದ್ದು, ಇನ್ಯಾರು ವಿದೇಶದ ಉದ್ಯೋಗದ ಪ್ರಯತ್ನ, ವಿದೇಶದ ಒಂದು ಉನ್ನತ ವ್ಯಾಸಂಗದ ಪ್ರಯತ್ನ, ಅದಕ್ಕೆಲ್ಲ ಸ್ವಲ್ಪ ಈಗ ಚಾಲನೆಗಳು ನಿಮಗೆ ಸಕಾರಾತ್ಮಕವಾಗಿ ಆಗುವಂಥದ್ದು. ಯಾಕಂದರೆ ಸಾಡೆ ಸಾತಿ ಇದ್ದರೂ ಸಹಿತ ಆ ಶನಿಯ ಪ್ರಭಾವವನ್ನು ತಗ್ಗಿಸಿ ಅದರಿಂದ ಉತ್ತಮ ಫಲ ಕೊಡುವಂಥ ಸಾಮರ್ಥ್ಯ ಖಂಡಿತ ಗುರುವಿಗೆ ಇರುತ್ತೆ. ಅಂದರೆ ಆ ಗುರು ಶಕ್ತಿಗೆ ಮಿಗಿಲಾದ ಶಕ್ತಿ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆ ಗುರುವಿನ ಬೆಂಬಲ ನಿಮಗೆ ಮೇ ಹದಿನೈದರಿಂದ ವ್ಯಕ್ತವಾಗುವ ಕಾರಣ ಕುಂಭರಾಶಿಯ ವಿದ್ಯಾರ್ಥಿಗಳು ಅಥವಾ ಸಾಧಕರು ಅಥವಾ ಇನ್ನಿತರ ಯಾವುದೇ ಯುವ ಸಮುದಾಯದವರು ತುಂಬ ನಿರಾಶೆ ಪಡಬೇಕಾಗಿಲ್ಲ ಅಥವಾ ಭಯ ಆತಂಕ ಪಡಬೇಕಾಗಿಲ್ಲ. ಆ ಗುರು ಅನುಗ್ರಹ ನಿಮಗೆ ಆರಂಭ ಆಗ್ತಿದ್ದಂತೆ ನಿಮ್ಮ ಹೆಚ್ಚಿನ ಸಮಸ್ಯೆಗಳಿಗೆ ಅಲ್ಲಿ ಒಂದು ಪರಿಹಾರ ಸಿಗುತ್ತೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದಂತಹ ಕೆಲಸ ಕಾರ್ಯಗಳು ಬೇಗನೆ ಕೈಗೂಡುತ್ತವೆ ಅಥವಾ ನಿಮ್ಮ ಏನೋ ಗುರಿ ತಲುಪಲಿಕ್ಕೆ ಆ ಗುರುವಿನ ಬೆಂಬಲ ನಿಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಈ ವರ್ಷದಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಕೆಲವೊಂದು ವಿದ್ಯಾರ್ಥಿಗಳಿಗೆ ಅವರ ಒಂದು ಪ್ರತಿಭೆಗೆ ಪುರಸ್ಕಾರ, ಬಹುಮಾನ, ಪ್ರೈಸು ಅಥವಾ ಯಾವುದೇ ರೀತಿಯ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕೆಲವು ಕೊಡುಗೆಗಳು ಸಹ ಈ ವಿದ್ಯಾರ್ಥಿಗಳಿಗೆ, ಯುವ ಸಮುದಾಯದವರಿಗೆ ಸಿಗ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಆಶಾವಾದವನ್ನು ಯುವ ಸಮುದಾಯದಲ್ಲಿ ಇಟ್ಕೋಬೋದು. ಇನ್ನು ಉದ್ಯೋಗಿಗಳಿಗೆ ಅಥವಾ ಈ ಬೇರೆ ಬೇರೆ ರೀತಿಯ ಜಾಬನ್ನು ಅನುಸರಿಸುವಂಥವರಿಗೆ ಅವರ ವಿಚಾರ ಗಮನಿಸಿದಾಗ ಜಾಬ್ನಲ್ಲಿ ನಿಮಗೆ ಕಿರಿಕಿರಿ ಇದ್ದೇ ಇರುತ್ತೆ. ಯಾಕಂದರೆ ಸಾಡೆ ಸಾತಿಯ ಪ್ರಭಾವ ಯಾರಿಗೆಲ್ಲ ಇರುತ್ತೋ ಅವರೆಲ್ಲರಿಗೂ ಅವರ ಒಂದು ವೃತ್ತಿಯಲ್ಲಿ ಕಿರಿಕಿರಿ ಅಥವಾ ತೊಂದರೆಗಳು, ಒತ್ತಡಗಳು ಇರುತ್ತೆ. ಸಾಮಾನ್ಯವಾಗಿ ವಿಶೇಷವಾಗಿ ಈ ಈ ಖಾಸಗಿ ರಂಗದಲ್ಲಿ ಖಾಸಗಿ ರಂಗದಲ್ಲಿ ಸಾಮಾನ್ಯವಾಗಿ ಒತ್ತಡದ ಪರಿಣಾಮ ಜಾಸ್ತಿ ಇರುತ್ತೆ. ಆದರೆ ಈ ವರ್ಷದಲ್ಲಿ ಕುಂಭರಾಶಿಯವರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾಕಂದರೆ ಶನಿ ಪ್ರಭಾವ ನಿಮ್ಮನ್ನು ಬಿಟ್ಟಿಲ್ಲ. ನಷ್ಟ ಭಾವದಲ್ಲಿ ಯಾರು ಇರುವಂಥವ್ರು ಈಗ ನಿಮ್ಮ ರಾಶಿಯಿಂದ ಅವರೀಗ ನಿಮ್ಮ ರಾ ಜನ್ಮದಿಂದ ನಿಮಗೆ ಅಲ್ಲಿ ಧನಸ್ಥಾನಕ್ಕೆ ಹೋಗಿದ್ದಾರೆ. ಹಾಗಾಗಿ ಈ ವರ್ಷದಲ್ಲಿ ನಿಮಗೆ ಉದ್ಯೋಗದಲ್ಲಿ ಒತ್ತಡ, ಸಿಗಬೇಕಾದ ಸವಲತ್ತುಗಳು ಸಿಗದೇ ಇರುವಂಥದ್ದು, ಪ್ರಮೋಷನ್ ಅಪೇಕ್ಷೆ ಪಟ್ಟರೆ ಪ್ರಮೋಷನ್ ಸಿಗೋದಿಲ್ಲ, ಇನ್ಕ್ರಿಮೆಂಟ್ ಅಪೇಕ್ಷೆ ಪಟ್ಟರೆ ಇನ್ಕ್ರಿಮೆಂಟ್ ಸ್ವಲ್ಪ ವಿಳಂಬ ಆಗುವಂಥದ್ದು, ಯಾವುದೇ ರೀತಿಯ ನಿಮ್ಮ ಒಂದು ಬೇಡಿಕೆಗಳು ಅಲ್ಲಿ ಈಡೇರದೇ ಇರುವಂಥದ್ದು ಇವೆಲ್ಲ ಆಗುತ್ತೆ. ಜೊತೆಗೆ ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಪದೇ ಪದೇ ಆರೋಪಗಳು ಬರೋದಾಗಲಿ, ಮೇಲಾಧಿಕಾರಿಗಳ ಜೊತೆಗೆ ನಿಮಗೆ ಭಿನ್ನಾಭಿಪ್ರಾಯಗಳು ಬರೋದೆಲ್ಲ ಆಗುತ್ತೆ. ಜೊತೆಗೆ ಉದ್ಯೋಗದ ಸ್ಥಳದಲ್ಲಿ ಕೆಲವೊಬ್ಬರಿಗೆ ಉದ್ಯೋಗಕ್ಕೆ ಏನಾದ್ರು ಕುತ್ತುಗಳು ಬರುವಂಥ ಘಟನೆಗಳು ಕೆಲವೊಬ್ಬರಿಗೆ ಆಗ್ಬೋದು. ಅಂದರೆ ಆರಂಭದ ತಿಂಗಳುಗಳಂದರೆ ಗುರುಬಲ ಬರುವವರೆಗೂ ಅಥವಾ ಸ್ವಲ್ಪ ಆತಂಕ ಇದ್ದೇ ಇರುತ್ತೆ. ಆಮೇಲೆ ಫಲ ಪರವಾಗಿಲ್ಲ, ಮೇ ಹದಿನೈದರ ಬಳಿಕ ಉದ್ಯೋಗಕ್ಕೆ ಏನು ತೊಂದರೆ ಬರೋದಿಲ್ಲ. ಆದರೆ ಅಷ್ಟರ ಒಳಗೆ ಅಂದರೆ ವರ್ಷದ ಆರಂಭದ ನಾಲ್ಕು ತಿಂಗಳುಗಳು ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಹಾಗಾಗಿ ಉದ್ಯೋಗದ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಮಾತಿನ ಕಲಹ, ಜಗಳ, ಆರೋಪ ಅಪವಾದಗಳು ಬರೋದು, ಇತರರು ಮಾಡಿದ ತಪ್ಪು ನಿಮ್ಮ ಮೇಲೆ ಬರುವಂಥದ್ದು, ಅಥವಾ ನೀವು ಸರಿಯಾಗಿ ಮಾಡಿದ್ರು ಅದರ ಮೇಲೆ ಅವರು ತಪ್ಪು ಹುಡುಕುವಂಥದ್ದು ಇತ್ಯಾದಿ ಘಟನೆಗಳು ಉದ್ಯೋಗ ಸ್ಥಳದಲ್ಲಿ ಕುಂಭರಾಶಿಯವರಿಗೆ ಆದಿ ಭಾಗದಲ್ಲಿ ಆಗಲಿದೆ. ಮೇ ಹದಿನೈದರವರೆಗೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಅಂಥ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ಉದ್ಯೋಗವನ್ನು ಜಾಬನ್ನು ಬದಲಿಸಲಿಕ್ಕೋ ಅಥವಾ ಜಾಬ್ ಬಿಡಲಿಕ್ಕೋ ಈಗ ಅಷ್ಟು ಮನಸ್ಸು ಮಾಡೋದು ಒಳ್ಳೆಯದಲ್ಲ. ಯಾಕಂದರೆ ಇರುವಂಥ ಜಾಬ್ ನಿಮಗೆ ಅನಿವಾರ್ಯವಾದರೆ ಮಾತ್ರ, ತೀರಾ ಒಂದು ಪರಿಸ್ಥಿತಿ ಹದಗೆಟ್ಟರೆ ಮಾತ್ರ ಜಾಬ್ ಬಿಡೋದು ಒಳ್ಳೆಯದು. ಅದರ ಬದಲು ನೀವು ಜಾಬನ್ನು ಬಿಟ್ಟು ಹೊಸ ಜಾಬನ್ನು ಹುಡುಕ್ತೇನೆ ಅನ್ನೋದರಲ್ಲಿ ಅಲ್ಲಿ ಹುಡುಕುವಂಥ ಸಂದರ್ಭದಲ್ಲಿ ನಿಮಗೆ ಜಾಬ್ ಸಿಗುವಂಥ ಒಂದು ಮೌಲ್ಯ ಕಡಿಮೆ ಆಗ್ಬೋದು, ಅಥವಾ ಇದಕ್ಕಿಂತಲೂ ಕೆಟ್ಟದಾದ ಒಂದು ಜಾಬ್ ನಿಮಗೆ ಸಿಗ್ಬೋದು ಇಲ್ಲಿರುವಂಥ ಸಮಸ್ಯೆಗಳು. ಹಾಗಾಗಿ ಈ ಒಂದು ಉದ್ಯೋಗಿಗಳು ಇಂತಹ ಕಾಲದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕು. ಮೇ ಹದಿನೈದರ ಬಳಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಖಂಡಿತ ಆಗುತ್ತೆ. ಹಾಗಾಗಿ ನೀವು ತಾಳ್ಮೆಯಿಂದ ಇರುವಂಥ ಜಾಗದಲ್ಲಿ ಇರುವಂಥ ಜಾಬಲ್ಲೇ ಒಂದು ಕಂಟಿನ್ಯೂ ಮಾಡೋದು ಸ್ವಲ್ಪ ಉತ್ತಮವಾದ ಆಯ್ಕೆ ಆಗಿರುತ್ತೆ. ತೀರಾ ಹದಗೆಟ್ಟರೆ ಅಥವಾ ತೀರಾ ನಿಮಗೆ ಮಾಡುವಂಥ ಸಾಧ್ಯತೆಯೇ ಇಲ್ಲ ಅಂದರೆ ಮಾತ್ರ ನೀವು ಮೇ ಹದಿನೈದರ ಬಳಿಕ, ಜೂನ್ ತಿಂಗಳ ಬಳಿಕ ನೀವು ಜಾಬನ್ನು ಚೇಂಜ್ ಮಾಡುವಂಥ ಮನಸ್ಸನ್ನು ಮಾಡ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಈ ಗಮನವನ್ನು ಹರಿಸಬೇಕು. ಇನ್ನು ಬಿಸ್ನೆಸ್ ಅಥವಾ ವ್ಯಾಪಾರ ಮಾಡುವಂಥವರಿಗೆ, ಈ ಬಿಸ್ನೆಸ್ ವ್ಯಾಪಾರ ಮಾಡೋರಿಗೆ ಅಷ್ಟೇನೂ ತೊಂದರೆ ಏನಿರೋದಿಲ್ಲ, ಸಾಮಾನ್ಯವಾಗಿ ಯಥಾಸ್ಥಿತಿಯಾಗಿ ನಡೆಯುತ್ತೆ. ಏಪ್ರಿಲ್ವರೆಗೂ ಸ್ವಲ್ಪ ಕುಂಟುತ್ತಾ ನಡೀಬೋದು ನಿಮ್ಮ ಬಿಸ್ನೆಸ್ ಎಲ್ಲ. ಆದರೆ ಮೇ ತಿಂಗಳ ಬಳಿಕ ಸ್ವಲ್ಪ ಆ ಬಿಸ್ನೆಸ್ಸಲ್ಲಿ ವೇಗವು ಆರಂಭ ಆಗುತ್ತೆ. ಅಲ್ಲಿ ಗುರುವಿನ ವಿಶೇಷವಾದ ಬೆಂಬಲ ಬರುವ ಕಾರಣ ಮಧ್ಯೆ ಶುಕ್ರನು ಸಹ ಹಾಗೆ ನಿಮಗೆ ಆ ಮೇ ತಿಂಗಳ ಬಳಿಕ ಶುಕ್ರ ಅನುಗ್ರಹ ಸಹ ಭಾಳ ಉತ್ತಮವಾಗಿ ಬರುತ್ತೆ. ಹಾಗಾಗಿ ಹಣಕಾಸು, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟವರಿಗೆ, ಏನಾದರೂ ಸ್ವಂತವಾದ ಉದ್ಯಮ ವ್ಯಾಪಾರ ಮಾಡೋರಿಗೆ, ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರಿಗೆ, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಇತ್ಯಾದಿ ಮಾಡೋರಿಗೆ ಕುಂಭರಾಶಿಯವರಿಗೆ ಈ ವರ್ಷದ ಮಧ್ಯಭಾಗದ ಬಳಿಕ ಸ್ವಲ್ಪ ಉತ್ತಮವಾದ ಚೇತರಿಕೆ ಇರುತ್ತೆ. ಕೈಯಲ್ಲಿ ಹಣ ಓಡಾಡುತ್ತೆ, ಸಾಲಗಳಿದ್ರೆ ಸಾಲಗಳನ್ನು ತೀರಿಸಲಿಕ್ಕಾಗತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಏನಾದರೂ ಹೊಸದನ್ನು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶಗಳು ಬರುತ್ತೆ. ಏನಾದರೂ ಅದನ್ನು ಅಭಿವೃದ್ಧಿ ಅಥವಾ ಎಕ್ಸ್ಪಾನ್ಷನ್ ಮಾಡಲಿಕ್ಕೆ ಗುರು ಅನುಗ್ರಹದಿಂದ ಈ ವರ್ಷದ ಮಧ್ಯಭಾಗದ ಬಳಿಕ ಇನ್ನಷ್ಟು ನಿಮಗೆ ಚಾಲನೆಗಳು ಸಿಗ್ತವೆ. ಹಾಗಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗ ಮಾಡುವಂಥವರಿಗೆ, ಅದು ಬಿಸ್ನೆಸ್ಸು, ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೆ ಈ ವರ್ಷದಲ್ಲಿ ಸ್ವಲ್ಪ ಆಶಾವಾದ ಇಟ್ಕೊಳ್ಬೋದಾಗಿದೆ. ಆದರೆ ಎಲ್ಲ ಇವರಿಗೆ ಎಚ್ಚರಿಕೆ ಹೆಜ್ಜೆ ಬೇಕಂದರೆ ನಿಮಗೆ ಶನಿ ಪ್ರಭಾವ ನಿಮ್ಮನ್ನು ಇನ್ನೂ ಬಿಟ್ಟು ಹೋಗಿಲ್ಲ. ಹಾಗಾಗಿ ನಿಮಗೆ ಬೇರೆ ಬೇರೆ ಮೂಲಗಳಿಂದ ನಷ್ಟ ಆಗ್ಬೋದು. ನಿಮ್ಮ ಜೊತೆ ಕೆಲಸ ಮಾಡುವ ವರ್ಕರ್ಸ್ ಅಂದರೆ ಎಂಪ್ಲಾಯೀಸ್ಗಳು ಇರ್ತಾರೆ, ಅವರ ಮೂಲಕ ನಿಮಗೆ ನಷ್ಟ ಆಗ್ಬೋದು. ಅದು ನಿಮ್ಮ ಜೊತೆ ಕೆಲಸ ಮಾಡುವಂಥ ಕಲೀಗ್ಸ್ಗಳು, ಅವರಿಂದ ನಿಮಗೇನೋ ತೊಂದರೆಗಳು ಆಗ್ಬೋದು ಅಂತ. ಹಾಗಾಗಿ ಇಂಥ ಒಂದು ಬಿಸ್ನೆಸ್ಸಲ್ಲಿರೋ ಸ್ವಂತ ಉದ್ಯಮ ಮಾಡೋರು ಹಣಕಾಸಿನ ಬಗ್ಗೆ, ಪೇಮೆಂಟ್ ಬಗ್ಗೆ ಎಚ್ಚರಬೇಕು. ಜೊತೆಗೆ ದೊಡ್ಡ ಮೊತ್ತದ ಪಾವತಿ ಸಾಲ ಮಾಡೋದಾಗಲಿ, ದೊಡ್ಡ ಮೊತ್ತದ ಸಾಲವನ್ನು ಕೊಡೋದಾಗಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಅನಧಿಕೃತ ಅಥವಾ ಸಂಶಯಾಸ್ಪದ ವ್ಯಕ್ತಿಗಳ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡೋದಾಗಲಿ ಅಥವಾ ಸಂಶಯಾಸ್ಪದ ವ್ಯಕ್ತಿಗಳ ಜೊತೆಗೆ ನೀವು ಹಣಕಾಸನ್ನು ಹೂಡಿಕೆ ಮಾಡೋದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಜೊತೆಗೆ ಅನುಮಾನಾಸ್ಪದ ಲಿಂಕ್ ಎಲ್ಲ ಬರುತ್ತೆ ಈಗ, ಅಂಥ ಲಿಂಕನ್ನೆಲ್ಲ ಕ್ಲಿಕ್ ಮಾಡೋದ್ರಲ್ಲಿ ಹಣವನ್ನು ಹಾಕೋದು ಅವೆಲ್ಲ ಮಾಡಲಿಕ್ಕೆ ಹೋಗುವಂಥದ್ದು ನಿಮಗೆ ಶನಿ ಪ್ರಭಾವ ಇನ್ನೂ ನಿಮ್ಮನ್ನು ಬಿಟ್ಟು ಹೋಗಿಲ್ಲ. ಜೊತೆಗೆ ರಾಹು ಕೇತುಗಳು ಸಹ ನಿಮಗೆ ಈ ವರ್ಷದಲ್ಲಿ ಪೂರಕವಾಗಿಲ್ಲ, ವಿರುದ್ಧವಾಗಿರ್ತಾರೆ. ಅಂದರೆ ರಾಹು ಕೇತುಗಳು ಇಂಥದ್ದೇ ಮೋಸ, ವಂಚನೆ ಇದೆಲ್ಲ ಮಾಡುವಂಥದ್ದು ರಾಹು ಕೇತುಗಳ ಪ್ರೇರಣೆ. ಹಾಗಾಗಿ ಅಂಥದ್ದೆಲ್ಲ ಪ್ರೇರಣೆಗಳಿಂದ ನೀವು ಅಂಥ ಒಂದು ಜಾಲಕ್ಕೆ, ಮೋಸಕ್ಕೆ ಬಲಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಈ ವರ್ಷದಲ್ಲಿ ಏನೆಲ್ಲ ಆಗ್ಬೋದು, ಏನೆಲ್ಲ ಸ್ವಲ್ಪ ತೊಂದರೆಗಳು ಬರ್ಬೋದು, ಏನೆಲ್ಲ ಸ್ವಲ್ಪ ಎಚ್ಚರಿಕೆ ಬೇಕು. ಇನ್ನು ಆರೋಗ್ಯ ವಿಚಾರವಾಗಿ ಹಾಗೆಯೇ ಆರೋಗ್ಯ ವಿಚಾರ ಸ್ವಲ್ಪ ಸೂಕ್ಷ್ಮನೇ ಇರುತ್ತೆ. ಯಾಕಂದರೆ ಅಲ್ಲಿ ಶನಿ, ರಾಹು, ಕೇತುಗಳು ಸ್ವಲ್ಪ ವಿರುದ್ಧವಾಗಿ ಇದ್ದಾರೆ ನಿಮಗೆ. ಅಂದರೆ ಯಾವುದೇ ಗ್ರಹಗಳು ನಿಮಗೆ ಅಲ್ಲಿ ಮೂರು ಗ್ರಹಗಳು ಸಹ ನಿಮಗೆ ವಿರುದ್ಧವಾಗಿರೋ ಕಾರಣ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರೆಲ್ಲ ಕೆಲವು ಬರ್ಬೋದು ಆರಂಭದಲ್ಲಿ. ಅಂದರೆ ಮೇ ಹದಿನೈದರವರೆಗೆ. ಮೇ ಹದಿನೈದರಿಂದ ಸ್ವಲ್ಪ ಗುರುಬಲ ಎಲ್ಲ ಸ್ವಲ್ಪ ಅನುಕೂಲ ಆಗಿರೋದ ಕಾರಣ ಅಲ್ಲಿ ಸ್ವಲ್ಪ ಆರೋಗ್ಯ ಎಲ್ಲ ಸ್ವಲ್ಪ ಸುಧಾರಣೆ ಆಗೇ ಆಗುತ್ತೆ. ಯಾರಿಗೆ ಜಾಯಿಂಟ್ ಪೈನು, ಬ್ಯಾಕ್ ಪೈನು ಅಥವಾ ಆರ್ಥರೈಟಿಸು, ಅಥವಾ ಬೇರೆ ಬೇರೆ ರೀತಿಯ ಈ ಹೃದಯ ಸಂಬಂಧ ತೊಂದರೆಗಳು, ಶ್ವಾಸಕೋಶ ತೊಂದರೆಗಳು ಇವೆಲ್ಲ ಇದ್ದರೆ ಅವುಗಳು ಸ್ವಲ್ಪ ಈ ವರ್ಷದಲ್ಲಿ ಸ್ವಲ್ಪ ಮತ್ತೆ ಮತ್ತೆ ಕಾಣಿಸ್ಕೋಬೋದು, ಮತ್ತೆ ಮತ್ತೆ ನಿಮಗೆ ಅಂಥ ಸಮಸ್ಯೆಗಳು ಎದುರಾಗ್ಬೋದು. ಇನ್ನು ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಸರ್ಜರಿಗಳನ್ನು, ಆಪರೇಷನ್ಗಳು ಮಾಡುವಂಥ ನೆಸೆಸಿಟಿಗಳು ಈ ವರ್ಷದಲ್ಲಿ ಬರ್ಬೋದಾಗಿದೆ. ಅಲ್ಲದೆ ವಾಹನ ಚಲಾವಣೆಯಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕು ನಿಮಗೆ. ಅಲ್ಲಿ ರಾಹು, ಕೇತು, ಶನಿ ಮೂರು ಗ್ರಹಗಳು ವಿರುದ್ಧವಾಗಿರೋ ಕಾರಣ ನಿಮಗೆ ವಾಹನದಲ್ಲಿ ಸಣ್ಣ ಪುಟ್ಟ ಏನಾದರೂ ತೊಂದರೆಗಳು, ಅವಘಡಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿಯ ಸೇಫ್ಟಿ ರೂಲ್ಸನ್ನು ನೀವು ನಿರಾಕರಣೆ ಮಾಡದೆ ಸೇಫ್ಟಿ ರೂಲ್ಸನ್ನು ಫಾಲೋ ಮಾಡಬೇಕು. ಜೊತೆಗೆ ಓವರ್ ಸ್ಪೀಡ್ ಹೋಗುವಂಥದ್ದು ಅಥವಾ ಓವರ್ ನೈಟ್ ಡ್ರೈವಿಂಗ್ ಮಾಡುವಂಥದ್ದು ಮುಂತಾದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕು. ಅಥವಾ ಅಪರಿಚಿತ ದಾರಿಗಳಲ್ಲಿ ರಾತ್ರಿ ಪ್ರಯಾಣ ಮಾಡುವಂಥದ್ದು ಇವೆಲ್ಲ ಸ್ವಲ್ಪ ಅಷ್ಟು ಉತ್ತಮವಾದ ಆಯ್ಕೆಯಲ್ಲ ಕುಂಭರಾಶಿಯವರಿಗೆ. ಇವೆಲ್ಲವೂ ಸಾಮಾನ್ಯವಾದ ಒಂದು ಫಲವನ್ನು ಈ ಎರಡು ಸಾವಿರದ ಇಪ್ಪತ್ತೈದರ ಅನುಗುಣವಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಇನ್ನು ಯಾವ್ಯಾವ ತಿಂಗಳುಗಳಲ್ಲಿ ಏನೇನು ಫಲಗಳು ಸ್ವಲ್ಪ ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾದ ಮುನ್ನೋಟವನ್ನು ಗಮನಿಸೋಣ. ಆರಂಭದಲ್ಲಿ ಜನವರಿ ತಿಂಗಳು ಜನವರಿ ತಿಂಗಳು ಕುಂಭರಾಶಿಗೆ ಪರವಾಗಿಲ್ಲ, ಸಾಮಾನ್ಯವಾಗಿ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಶುಕ್ರ ಅನುಗ್ರಹ ಜೊತೆಗೆ ಅಲ್ಲಿ ಇರತಕ್ಕಂಥ ಬುಧನ ಅನುಗ್ರಹ ಜೊತೆಗೆ ಕುಜನು ಸಹ ನಿಮಗೆ ವಕ್ರಿಯಾಗೋದ್ರ ಸಹ ಕುಜನು ಸಹ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಸಹಾಯಕ ಆಗಿರ್ತಾನೆ. ಹಾಗಾಗಿ ಹಣಕಾಸು, ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ಉತ್ತಮ ಫಲ ಇದೆ. ವೈಯಕ್ತಿಕ ವಿಚಾರಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗಿದೆ. ವೈಯಕ್ತಿಕ ವಿಚಾರ ಅಂದರೆ ಕುಟುಂಬದ ವಿಚಾರ ಅಂದರೆ ಈ ಗಂಡ ಹೆಂಡತಿರ ರಿಲೇಷನ್ಶಿಪ್ಪು, ತಂದೆ ಮಕ್ಕಳ ರಿಲೇಷನ್ಶಿಪ್ಪು, ಅಥವಾ ನಿಮ್ಮ ಈ ಥರ ಒಂದು ಬಂಧುಗಳ ಜೊತೆಗೆ ಬಂದಂಥ ಬಾಂಧವ್ಯ ಇವೆಲ್ಲ ಸ್ವಲ್ಪ ಹದಗೆಡ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಇತರರ ಒಂದು ಚಾಡಿ ಮಾತಿನಿಂದ ನಿಮ್ಮ ಮೇಲೆ ಏನಾದರೂ ಅಡ್ಡ ಪರಿಣಾಮಗಳು ಆಗುವಂಥದ್ದು, ಅಥವಾ ಇತರ ಒಂದು ಮಾತಿನಿಂದ ನಿಮ್ಮ ಮೇಲೆ ಏನಾದರೂ ಕೆಲವು ಕಾನೂನು ಕ್ರಮಗಳನ್ನು ಕೈಗೊಳ್ಳುವಂಥದ್ದು, ನಿಮ್ಮ ಮೇಲೆ ದೂರು ಕಂಪ್ಲೇಂಟ್ಗಳನ್ನು ದಾಖಲಿಸುವಂಥ ಇತ್ಯಾದಿ ಎಲ್ಲ ಆಗುತ್ತೆ. ಹಾಗಾಗಿ ಅಂಥ ವಿಚಾರ ಎಚ್ಚರಿಕೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇದ್ದರೆ ಸ್ವಲ್ಪ ಹಿನ್ನಡೆ ಅಥವಾ ನಿಧಾನಗತಿ ಆಗುವಂಥ ಸಾಧ್ಯತೆ ಇರುತ್ತೆ ಜನವರಿ ತಿಂಗಳಲ್ಲಿ. ಫೆಬ್ರವರಿ ತಿಂಗಳು ಫೆಬ್ರವರಿ ತಿಂಗಳು ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ಹಣಕಾಸು ಒಂದು ವಿಚಾರ ಬಿಟ್ಟರೆ ಉಳಿದ ಎಲ್ಲ ವಿಚಾರ ತುಂಬ ಎಚ್ಚರ ಆಗಬೇಕು. ಅಂದರೆ ಆರೋಗ್ಯ ವಿಚಾರವಾಗಿಯೋ, ಮನಸ್ಸಿನ ವಿಚಾರವಾಗಿಯೋ, ಮಾತಿನ ವಿಚಾರವಾಗಿಯೋ, ಜೊತೆಗೆ ಹಣಕಾಸಿನಲ್ಲಿ ನೀವೇನಾದರೂ ದೊಡ್ಡ ಮೊತ್ತದ ಪೇಮೆಂಟ್ ಮಾಡೋ ಬಗ್ಗೆ ಎಚ್ಚರಬೇಕು. ಹಣ ನಿಮಗೆ ಆದಾಯಕ್ಕೆ ಕೊರತೆ ಖಂಡಿತ ಇರೋದಿಲ್ಲ. ಫೆಬ್ರವರಿಯಲ್ಲಿ ಆದಾಯ ಬರೋದೆಲ್ಲ ಚೆನ್ನಾಗಿ ಬರುತ್ತೆ. ಆದರೆ ಬಂದಂಥ ಹಣವನ್ನು ನೀವು ಅಲ್ಲಿ ಯಾವುದಾದ್ರೂ ರೀತಿಯ ರಾಂಗ್ ಪೇಮೆಂಟ್ ಮಾಡೋದಾಗಲಿ, ಅಥವಾ ಬಂದ ಹಣವನ್ನು ನೀವು ಕಳೆದುಕೊಳ್ಳುವಂಥ ಸಾಧ್ಯತೆ ಆಗಲಿ, ಇನ್ನಿತರರ ಮೋಸಕ್ಕೆ ವಂಚನೆಗೆ ಒಳಗಾಗುವ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಇತ್ಯಾದಿ ವಿಚಾರ ಎಚ್ಚರಬೇಕು. ಜೊತೆಗೆ ಆರೋಗ್ಯ ಮತ್ತು ವಿಚಾರ ಬೇಕು, ವೈಯಕ್ತಿಕ ವಿಚಾರಕ್ಕೆ ಎಚ್ಚರಿಕೆ ಬೇಕು. ಇದ್ದಂತಹ ಒಂದು ಅನಾರೋಗ್ಯ ಸಮಸ್ಯೆಗಳು ಮತ್ತೆ ಬರ್ಬೋದು, ಅಥವಾ ಆಹಾರ ದೋಷದಿಂದ, ನೀರಿನ ದೋಷದಿಂದ, ಅಥವಾ ಇನ್ನಿತರ ಯಾವುದೇ ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಹಾಗಾಗಿ ಆರೋಗ್ಯ ಮತ್ತು ವೈಯಕ್ತಿಕ ವಿಚಾರ, ಸ್ವಲ್ಪ ಮಾತಿನ ವಿಚಾರ ತುಂಬ ಎಚ್ಚರಿಕೆ ಹೆಜ್ಜೆ ಫೆಬ್ರವರಿ ತಿಂಗಳಲ್ಲಿ ಬೇಕಾಗುತ್ತೆ. ಇನ್ನು ಯುವಕರು, ವಿದ್ಯಾರ್ಥಿಗಳು, ಸಾಧಕರು ಹಾಗೆ ನಿಮಗೆ ಈ ಕಾಲದಲ್ಲಿ ದುಶ್ಚಟ, ದುಷ್ಟ ಮಿತ್ರರು, ದುರ್ಬೋಧನೆಗೆ ಒಳಗಾಗಿ ಏನಾದರೂ ಕೆಟ್ಟ ಕೆಲಸಗಳಿಗೆ ಕೈ ಹಾಕುವಂಥದ್ದು ಅವೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಫೆಬ್ರವರಿ ತಿಂಗಳಲ್ಲಿ ಬೇಕಾಗುತ್ತೆ. ಮುಂದೆ ಮಾರ್ಚ್ ತಿಂಗಳ ವಿಚಾರ ಗಮನಿಸಿದಾಗ ಅಲ್ಲಿ ಮಾರ್ಚ್ ತಿಂಗಳು ನಿಮಗೆ ಸಾಮಾನ್ಯವಾಗಿ ಉತ್ತಮ ಫಲನೇ ಇದೆ, ಹೆಚ್ಚೇನು ಅಡೆತಡೆಗಳೇನಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳು ಇರುತ್ತೆ. ಸಣ್ಣ ಸಣ್ಣ ಪುಟ್ಟ ಕೌಟುಂಬಿಕ ಕಲಹಗಳು, ಗಂಡ ಹೆಂಡತಿರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಇತ್ಯಾದಿ ಕೌಟುಂಬಿಕ ವಿಚಾರಗಳು ಸ್ವಲ್ಪ ಏರುಪೇರು ಬರುತ್ತೆ. ಮನಸ್ಸಿಗೆ ಸ್ವಲ್ಪ ಅಸಮಾಧಾನ ಆಗುವಂಥ ಘಟನೆಗಳು ಜರುಗುತ್ತೆ. ಅದರ ಹೊರತು ನಿಮ್ಮ ಒಂದು ಬಿಸ್ನೆಸ್ಸು, ವ್ಯಾಪಾರ, ಹಣಕಾಸು, ಉದ್ಯೋಗ ಇದರಲ್ಲೇನು ಅಂಥ ಅಡೆತಡೆಗಳು ಬರೋದಿಲ್ಲ. ಬುಧ ಶುಕ್ರರ ವಿಶೇಷವಾದ ಅನುಗ್ರಹ ಇರುವ ಕಾರಣ ಲಕ್ಷ್ಮೀನಾರಾಯಣ ಯೋಗದ ಫಲ ನಿಮಗೆ ಮಧ್ಯೆ ಮಧ್ಯೆ ಸಿಗಲಿದೆ. ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ಕೆಲವೊಂದು ವಿಚಾರ ಸುಧಾರಣೆ ಆಗುತ್ತೆ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಸಾಲಗಳಿದ್ರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಮಾರ್ಚ್ ತಿಂಗಳಲ್ಲಿ ಕೆಲವರಿಗೆ ಬರುತ್ತೆ. ಜೊತೆಗೆ ಯಾರೋ ದೀರ್ಘಕಾಲದಿಂದ ಏನಾದರೂ ಒಂದು ಸ್ಟಾರ್ಟಪ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಏನಾದರೂ ಒಂದು ಆರಂಭ ಮಾಡಬೇಕು ಅನ್ನೋರಿಗೆ ಈ ಮಾರ್ಚ್ ತಿಂಗಳಲ್ಲಿ ಅದರೊಂದು ಅವಕಾಶ ಅದು ಸಿಗುವಂಥ ಸಾಧ್ಯತೆ ಇರುತ್ತೆ. ಮುಂದೆ ಏಪ್ರಿಲ್ ತಿಂಗಳು. ಏಪ್ರಿಲ್ ತಿಂಗಳು ನಿಮ್ಮ ಪಾಲಿಗೆ ಉತ್ತಮವಾದ ಒಂದು ಶುಭ ತಿಂಗಳಾಗಿರುತ್ತೆ. ಅದೃಷ್ಟ ಕೊಡುವಂಥ ತಿಂಗಳು. ಬುಧ ಶುಕ್ರರ ಅನುಗ್ರಹ ಜೊತೆಗೆ ಈ ತಿಂಗಳಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ಸಹ ಮಧ್ಯಭಾಗದಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ಸೂರ್ಯ ಅನುಗ್ರಹ ಇರುವ ಕಾರಣ ನಿಮಗೆ ಅಲ್ಲಿ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಕೋರ್ಟ್ ಕಚೇರಿ ವ್ಯವಹಾರ ಅಥವಾ ಸರ್ಕಾರಿ ಸಂಬಂಧ ಕೆಲಸ ಇವೆಲ್ಲವೂ ಸ್ವಲ್ಪ ವೇಗವಾಗಿ ಆಗಲಿದೆ. ಅದೇ ರೀತಿ ನಿಮಗೆ ಅಲ್ಲಿ ಇಷ್ಟ ಆಗುವಂತಹ ಬುಧ ಶುಕ್ರರ ಒಂದು ವಿಶೇಷವಾದ ಅನುಗ್ರಹ ಕಾರಣ ಹಣಕಾಸು, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ನೀವು ಇಷ್ಟಪಟ್ಟಂತಹ ಒಂದು ನಿರ್ಧಾರಗಳು ಈಗ ಅದು ಸರಿಯಾದ ಸಮಯಕ್ಕೆ ಆಗುವಂಥದ್ದು, ಹಣಕಾಸು ಕೈಗೆ ಬರುವಂಥದ್ದು, ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಲಾಭದ ಆದಾಯ ಹೆಚ್ಚಳ ಆಗುವಂಥದ್ದು, ಜೊತೆಗೆ ಸರ್ಕಾರದ ಕೆಲವು ಯೋಜನೆಗಳ ಲಾಭ ಕೆಲವೊಬ್ಬರಿಗೆ ಸಿಗುವಂಥದ್ದು ಎಲ್ಲ ಈ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಕಂಡುಬರುತ್ತೆ. ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ದೀರ್ಘಕಾಲದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು ಆಗುವಂಥದ್ದು, ಸರ್ಕಾರಿ ಜಾಬ್ಗೆ ಪ್ರಯತ್ನ ಪಟ್ಟರೆ ಅಂತ ಆಗುವಂಥದ್ದು. ಹಾಗಾಗಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಹಲವಾರು ದೀರ್ಘಕಾಲದ ಘಟನೆಗಳು ಜರುಗುವಂಥದ್ದು, ಜೊತೆಗೆ ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸಗಳು ಈಗ ಕಂಪ್ಲೀಟ್ ಆಗುವಂಥದ್ದಾಗಲಿ, ಹಣಕಾಸಿಗೆ ಸಂಬಂಧಪಟ್ಟು ಅಥವಾ ನ್ಯಾಯಾಲಯ ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟ ಕೆಲಸ ಇರ್ಬೋದು, ಅಥವಾ ಕೌಟುಂಬಿಕವಾಗಿ ಏನಾದರೂ ಇದ್ದ ವಿವಾದಗಳೆಲ್ಲ ಪರಿಹಾರ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ಮಾರ್ಚ್ನಲ್ಲೂ ನೀವು ಏಪ್ರಿಲ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಅಲ್ಲಿ ನಿಮ್ಮ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಹಲವಾರು ಪರಿವರ್ತನೆಗಳು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಆಗಲಿವೆ. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಉದ್ಯಮಿಗಳಿಗೆ ಪ್ರಗತಿ ಇವೆಲ್ಲ ಈ ಏಪ್ರಿಲ್ ತಿಂಗಳಲ್ಲಿ ಖಂಡಿತ ಆಗಲಿವೆ. ಇನ್ನು ಮೇ ತಿಂಗಳು, ಮೇ ತಿಂಗಳ ವಿಚಾರ ಗಮನಿಸಿದಾಗ ಅಲ್ಲಿ ನಿಮಗೆ ಆರಂಭದಲ್ಲಿ ಶುಕ್ರಾನುಗ್ರಹ ಇರುತ್ತೆ, ಜೊತೆಗೆ ವಕ್ರಿ ಕುಜನ ಸ್ವಲ್ಪ ಮಟ್ಟಿಗೆ ದಯನು ನಿಮಗೆ ತೋರ್ತಾನೆ. ಹಾಗಾಗಿ ಹಣಕಾಸು ಆರಂಭದಲ್ಲೆಲ್ಲ ಚೆನ್ನಾಗಿರುತ್ತೆ, ವ್ಯಾಪಾರ ಉದ್ಯೋಗ ಎಲ್ಲ ಉತ್ತಮವಾಗಿರುತ್ತೆ. ಇನ್ನು ತಿಂಗಳ ಮಧ್ಯಭಾಗದಲ್ಲಿ ಅಲ್ಲಿ ಗುರುವಿನ ವಿಶೇಷದ ಪರಿವರ್ತನೆ ಹದಿನೈದರ ತಾರೀಕು ಆಗುವಂಥದ್ದು. ಆ ಹದಿನೈದಕ್ಕೆ ಆಗುವಂಥ ಗುರುವಿನ ಪರಿವರ್ತನೆ ನಿಮಗೆ ಅಲ್ಲಿಂದ ನಿಮಗೆ ಗುರು ಅಲೋಭ ಬರುತ್ತೆ. ಎಷ್ಟು ದಿನ ಇಲ್ಲದೆ ಇದ್ದಂಥ ಗುರುಬಲ ನಿಮಗೆ ಅಲ್ಲಿಂದ ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಅಲ್ಲಿ ಪಂಚಮದಲ್ಲಿ ಗುರು ಬರ್ತಾ ಇರೋ ಕಾರಣ ನಿಮಗೆ ಹಣಕಾಸಿನ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆ ಆಗುತ್ತೆ. ಶಿಕ್ಷಣದಲ್ಲಿ ಪಡೆಯುವಂಥ ವಿದ್ಯಾರ್ಥಿಗಳಿಗೆ ಪ್ರಗತಿ ಇದೆ. ಇನ್ನು ಗೃಹಿಣಿಯರು, ಮಹಿಳೆಯರು ಸಹ ಹಾಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು. ಯಾರು ಮದುವೆಯ ಪ್ರಯತ್ನ ಎಲ್ಲ ಮಾಡ್ತಾರೆ ಅವರಿಗೆ ಮೇ ತಿಂಗಳ ಮಧ್ಯಭಾಗದ ಬಳಿಕ ಮದುವೆ ವಿಚಾರದಲ್ಲಿ ಪ್ರಗತಿಗಳಾಗುವಂಥದ್ದು, ಅನಿರೀಕ್ಷಿತವಾದ ಧನ ಲಾಭಗಳಾಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಸಹ ನಿಮಗೆ ಪ್ರಗತಿ ದಿನೇ ದಿನೇ ಆಗುವಂಥದ್ದು. ಹಾಗಾಗಿ ಮೇ ತಿಂಗಳು ನಿಮಗೆ ಸೌಭಾಗ್ಯವನ್ನು ಆಶಾದಾಯಕವಾಗಿ ಕೊಡುವಂಥ ಒಂದು ಸುವರ್ಣಾವಕಾಶ ಕೊಡುವಂಥ ತಿಂಗಳಾಗಿರುತ್ತೆ. ಸಾಡೆ ಸಾತಿಯ ಒಂದು ಭೀಕರ ಪರಿಣಾಮದ ಮಧ್ಯೆಯೂ ನಿಮಗೆ ಒಂದು ಆಶಾ ಕಿರಣ, ಅಂದರೆ ಗುರುವಿನಿಂದ ಒಂದು ಆಶಾ ಕಿರಣ ಬರ್ತಾ ಇರುತ್ತೆ. ಹಾಗಾಗಿ ಇನ್ನು ಬರುವಂಥ ಅವಧಿಗಳು ನಿಮಗೆ ಸ್ವಲ್ಪ ಸಮಾಧಾನಕರವಾಗಿ ಇರುತ್ತೆ. ಹಾಗಾಗಿ ಮೇ ತಿಂಗಳಲ್ಲಿ ಹಲವಾರು ಪವಾಡ ಸದೃಶವಾದ ಬದಲಾವಣೆಗಳನ್ನು ಈ ಕುಂಭರಾಶಿಯವರು ನಿರೀಕ್ಷೆ ಮಾಡ್ಬೋದು. ಗುರು ಶುಕ್ರರು ನಿಮಗೆ ನಿರಂತರವಾಗಿ ತಿಂಗಳು ಪೂರ್ತಿ ಅನುಗ್ರಹ ಮಾಡಲು ಇದ್ದಾರೆ. ಆ ಬಳಿಕ ಜೂನ್ ತಿಂಗಳು, ಜೂನ್ ತಿಂಗಳು ನಿಮಗೆ ಇನ್ನಷ್ಟು ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ಅಲ್ಲಿ ವಿಶೇಷವಾದ ರವಿ, ಬುಧ, ಗುರು, ಶುಕ್ರರು ಎಂಬಂತಹ ಪ್ರಬಲವಾದ ನಾಲ್ಕು ಗ್ರಹಗಳ ಬೆಂಬಲ ಇರುವ ಕಾರಣ ಅಲ್ಲಿ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕೈಗೂಡುತ್ತೆ. ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಜೊತೆಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸಾಗುವಂಥದ್ದು, ಮದುವೆ ಪ್ರಯತ್ನದಲ್ಲಿ ಮದುವೆ ಫಿಕ್ಸ್ ಆಗ್ಬೋದು, ಇನ್ನು ಮನೆ ಭೂಮಿ ಕೊಳ್ಳುವಂಥ ಒಂದು ಪ್ರಯತ್ನ ಇದ್ದರೆ ಅದರಲ್ಲಿ ನಿಮಗೆ ಯಶಸ್ಸು ಸಿಗುವಂಥದ್ದು. ಜೊತೆಗೆ ಯಂತ್ರ, ವಾಹನ, ಉಪಕರಣಗಳನ್ನು ಕೊಳ್ಳುವಂಥ ನಿಮ್ಮ ಕನಸುಗಳಿದ್ರೆ ಅದನ್ನು ನಿಮಗೆ ಈಗ ನನಸು ಮಾಡುವಂಥ ಒಂದು ಸಾಮರ್ಥ್ಯ ಈ ತಿಂಗಳಲ್ಲಿ ಬರುತ್ತೆ. ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಎಲ್ಲ ಉತ್ತಮವಾಗಿ ಕೊಳ್ಳುತ್ತೆ. ಹಾಗಾಗಿ ಈ ಜೂನ್ ತಿಂಗಳು ನಿಮಗೆ ಹಲವಾರು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಶುಭ ತಿಂಗಳಾಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಎಲ್ಲ ಜೂನ್ ತಿಂಗಳಲ್ಲಿ ಖಂಡಿತ ಬಂದೇ ಬರುತ್ತೆ. ಅದೇ ರೀತಿ ಜುಲೈ ತಿಂಗಳು ಹಾಗೆ ನಿಮಗೆ ಜುಲೈ ತಿಂಗಳು ಅನೇಕ ರೀತಿಯ ಉತ್ತಮ ಫಲವನ್ನು ಕೊಡುವಂಥ ತಿಂಗಳಾಗಿರುತ್ತೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಿಸಿರ್ಬೋದು ಅಥವಾ ಇನ್ನೇನಾದರೂ ನೀವು ಮಾಡಿ ಮಾಡುವಂಥ ಸಾಧನೆ, ಯಾವುದೇ ರೀತಿಯ ಆರಂಭಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಆರಂಭಕ್ಕೆ ಎಲ್ಲ ಚಾಲನೆಗಳು ಸಿಗುವಂಥದ್ದು. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುನ್ನಡೆ ಪ್ರಗತಿ ಇದೆ. ಅಥವಾ ಉದ್ಯೋಗಕ್ಕೆ ನೀವು ಟ್ರೈ ಮಾಡ್ತಾಯಿದ್ರೆ ಜಾಬ್ಗೆ ಪ್ರಯತ್ನ ಮಾಡಿದರೆ ಜಾಬ್ಗಳು ಬೇಗನೆ ಸಿಗಲಿವೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ಅದೇ ಈ ಯಾರೋ ಶುಭ ಕಾರ್ಯಗಳ ಒಂದು ವಿಚಾರವಾಗಿ ಅಂದರೆ ಮದುವೆ, ಮುಂಜಿ ಅಥವಾ ಇನ್ನಿತರ ಗೃಹ ಪ್ರವೇಶ ಇತ್ಯಾದಿಗಳ ಹಿಂದೆ ಏನೋ ಪ್ರಯತ್ನ ಮಾಡಿದ ವಿಘ್ನಗಳು ಬಂದಿದ್ದು ಅದು ಈಗ ಎಲ್ಲ ವಿಘ್ನಗಳು ನಿವಾರಣೆಯಾಗಿ ಎಲ್ಲ ಕೆಲಸಗಳು ಕಾರ್ಯಗಳು ಸಲೀಸಾಗಿ ಆಗಲಿವೆ ಜುಲೈ ತಿಂಗಳಲ್ಲಿ. ಆ ಬಳಿಕ ಆಗಸ್ಟ್ ತಿಂಗಳು ಆಗಸ್ಟ್ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ಫಲನೇ ಖಂಡಿತ ನಿರೀಕ್ಷೆ ಇರುತ್ತೆ. ಅಲ್ಲಿ ಬುಧ, ಗುರು, ಶುಕ್ರರೆಂಬಂತಹ ಮೂರು ಶುಭ ಗ್ರಹಗಳು ಅಂದರೆ ಬುಧ, ಗುರು, ಶುಕ್ರ, ಚಂದ್ರ ಇವನ್ನು ಶುಭ ಗ್ರಹಗಳ ಒಂದು ವರ್ಗದಲ್ಲಿ ಸೇರಿಸ್ತಾರೆ. ಹಾಗಾಗಿ ಬುಧ, ಗುರು, ಶುಕ್ರರ ಒಂದು ವಿಶೇಷವಾದ ಅನುಗ್ರಹ ನಿಮಗೆ ಈ ತಿಂಗಳು ಪೂರ್ತಿ ಇರುತ್ತೆ ಆಗಸ್ಟಲ್ಲಿ. ಜೊತೆಗೆ ಚಂದ್ರನ ವಿಶೇಷವಾದ ಬೆಂಬಲ ನಿಮಗೆ ಈ ತಿಂಗಳು ಹಲವಾರು ಬಾರಿ ಸಿಗಲಿದೆ. ಹಾಗಾಗಿ ಈ ನಾಲ್ಕು ಶುಭ ಗ್ರಹಗಳು ನಿಮ್ಮನ್ನು ಒಂದು ದಡ ಸೇರಿಸೋದು ಅಂದರೆ ನಿಮ್ಮ ಏನೇನೋ ಯೋಜನೆಗಳಿದ್ರೆ ಅದನ್ನು ಒಂದು ಪೂರೈಕೆ ಮಾಡುವಂಥದ್ದು, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಜೊತೆಗೆ ಏನೋ ಪ್ರಯತ್ನಗಳಿಗೆ ಸಫಲತೆಯನ್ನು ಕೊಡುವಂಥದ್ದು. ಉದಾಹರಣೆಗೆ ವಿದ್ಯಾರ್ಥಿಗಳು ಯಾವುದೋ ಒಂದು ಉತ್ತಮ ಕಾಲೇಜಿಗೆ ಸೀಟು ಪ್ರಯತ್ನ ಪಡ್ತಾರೆ ಆಗಸ್ಟ್ ತಿಂಗಳಲ್ಲಿ, ಅವರಿಗೆ ಆಗಸ್ಟ್ ತಿಂಗಳಲ್ಲಿ ಸೀಟುಗಳು ಆಗುವಂಥದ್ದು. ಯಾರೋ ಒಂದು ವಿದೇಶಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂಥವರಿಗೆ ಆಗಸ್ಟಲ್ಲಿ ವಿದೇಶಕ್ಕೆ ಹೋಗುವಂಥ ಅವಕಾಶನೋ, ಜಾಬ್ಗೆ ಪ್ರಯತ್ನ ಮಾಡಿದ್ರೆ ಜಾಬು ಎಲ್ಲ ಆಗುತ್ತೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ಬೇಡಿಕೆಗಳು ಗುರಿ ಸೇರುವಂತಹ ಘಟನೆ ಆಗಸ್ಟ್ ತಿಂಗಳಲ್ಲಿ ಆಗುವಂಥ ಸಾಧನೆ ಈ ವಿಶೇಷವಾಗಿ ಗುರು ಶುಕ್ರರ ಅನುಗ್ರಹ, ಬುಧಾನುಗ್ರಹದಿಂದ ಖಂಡಿತ ಸಿದ್ಧಿ ಆಗಲಿವೆ. ಆ ಬಳಿಕ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಗುರುವಿನ ಅನುಗ್ರಹದ ಹೊರತು ಇತರ ಒಂದು ಗ್ರಹಗಳು ನಿಮಗೆ ಸ್ವಲ್ಪ ವಿರುದ್ಧವಾಗಿರ್ತವೆ ಸೆಪ್ಟೆಂಬರ್ನಲ್ಲಿ. ಸೆಪ್ಟೆಂಬರ್ನಲ್ಲಿ ಆರ್ಥಿಕವಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ಕಷ್ಟ ನಷ್ಟಗಳಾಗ್ಬೋದು, ಇದ್ದಂಥ ಹಣವನ್ನು ಕಳೆದುಕೊಳ್ಳುವಂತಾಗಲಿ, ಅದು ಯಾರೋ ನಿಮಗೆ ಮೋಸವನ್ನು ಮಾಡುವಂಥ ಘಟನೆಗಳಾಗ್ಬೋದು. ಆರೋಗ್ಯದಲ್ಲಿ ಸಹ ಮುನ್ನೆಚ್ಚರಿಕೆ ಬೇಕು. ಹಳೆಯ ಒಂದು ಸಮಸ್ಯೆಗಳು, ಹಳೆಯ ನಿಮ್ಮ ಒಂದು ಕಾಯಿಲೆಗಳು, ತೊಂದರೆಗಳು ಈಗ ಸ್ವಲ್ಪ ಮತ್ತೆ ಕಾಡ್ಬೋದು. ಉದಾಹರಣೆಗೆ ಅಸ್ತಮ ಇದ್ದರೆ ಅಸ್ತಮ ಹೆಚ್ಚಾಗುವಂಥದ್ದು, ಅಲರ್ಜಿ ಇದ್ದವರಿಗೆ ಅಲರ್ಜಿಕ್ ತೆಗಿರ್ಬೋದು, ಜಾಯಿಂಟ್ ಪೇನ್ ಇದ್ದವರಿಗೆ ಜಾಯಿಂಟ್ ಪೇನ್ಗಳು ಸ್ವಲ್ಪ ಈಗ ಕಾಣಿಸಿಕೊಳ್ಳುವಂಥದ್ದು ಮುಂತಾದ ಲಕ್ಷಣಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಾವೆ. ಹಾಗಾಗಿ ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಯಾವುದೇ ರೀತಿಯ ದೀರ್ಘ ಪ್ರಯಾಣದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ, ಟ್ರಾವೆಲ್ ಮಾಡುವಾಗಲೂ ನಿಮ್ಮ ಒಡವೆ ವಸ್ತುಗಳ ಬಗ್ಗೆ ಎಚ್ಚರಿಕೆ, ಅವೇನಾದ್ರು ಕಳ್ಳತನ ಅಥವಾ ಕಳವಾಗುವಂಥದ್ದು. ಮನೆಯಲ್ಲಿ ಸ್ವಲ್ಪ ಕಲಹದ ವಾತಾವರಣ, ಭಿನ್ನ ಅಭಿಪ್ರಾಯ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಭಿನ್ನ ಅಭಿಪ್ರಾಯ ಬರುವಂಥದ್ದು. ಈ ರೀತಿ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಕುಂಭರಾಶಿಯವರು. ಆ ಬಳಿಕ ಅಕ್ಟೋಬರ್ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇದೆ. ಅಂದರೆ ಪೂರಕ್ಕೆ ನೂರಕ್ಕೆ ನೂರಲ್ಲ, ಅಲ್ಲಿ ಸುಮಾರು ನೂರಕ್ಕೆ ಒಂದು ನಲವತ್ತು ಭಾಗ ಒಳ್ಳೆಯದು ಮತ್ತು ಉಳಿದ ಅರವತ್ತು ಭಾಗ ಸ್ವಲ್ಪ ಸಮಸ್ಯೆಗಳು ಅಂತ ಕಂಡುಬರುತ್ತೆ. ಹಾಗಾಗಿ ಅಲ್ಲಿನೂ ಹಾಗೆ ನಿಮಗೆ ಹಣಕಾಸು ಇವೆಲ್ಲ ಪರವಾಗಿಲ್ಲ, ವೃತ್ತಿ ಉದ್ಯೋಗ ಎಲ್ಲ ಪರವಾಗಿಲ್ಲ, ಆದರೆ ವೈಯಕ್ತಿಕ ವಿಚಾರ ಇರ್ಬೋದು ಅಥವಾ ಕೌಟುಂಬಿಕ ವಿಚಾರ ಇರ್ಬೋದು, ಅವೆಲ್ಲ ಸ್ವಲ್ಪ ಏರುಪೇರಾಗೋದು. ಜೊತೆಗೆ ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಸಹ ಹಾಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಮೇಲಧಿಕಾರಿಗಳ ಜೊತೆಗೆ ಮಾತಿನ ಚಕಮಕಿ, ಮೇಲಧಿಕಾರಿಗಳು ನಿಮ್ಮ ಮೇಲೂ ಕ್ರಮ ಕೈಗೊಳ್ಳುವಂಥದ್ದು, ಅಸಮಾಧಾನದ ವಾತಾವರಣ, ಮಾನಸಿಕ ಒತ್ತಡ ಹೆಚ್ಚಳಾಗುತ್ತೆ. ಇನ್ನು ವಿದ್ಯಾರ್ಥಿ, ಯುವಕ, ಸಾಧಕರು ಹಾಗೆ ಅವರವರ ಒಂದು ಸಾಧನೆಗೆ ಅಥವಾ ಪ್ರತಿಭೆಗೆ ಏನಾದರೂ ಅಡೆತಡೆಗಳು ಬರುವಂಥದ್ದು, ನಿಮ್ಮ ಮೇಲೆ ಏನಾದರೂ ಆರೋಪಗಳು ಬರುವಂಥದ್ದು, ಈ ರೀತಿಯ ಘಟನೆಗಳು ಅಕ್ಟೋಬರ್ ತಿಂಗಳಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೆಪ್ಟೆಂಬರ್ ಅಕ್ಟೋಬರ್ ನೀವು ಸ್ವಲ್ಪ ತುಂಬ ಮುನ್ನೆಚ್ಚರಿಕೆ ವಹಿಸಬೇಕಾದ ತಿಂಗಳಾಗಿರುತ್ತೆ. ಆ ಬಳಿಕ ನವೆಂಬರ್ ತಿಂಗಳು, ನವೆಂಬರ್ ತಿಂಗಳ ವಿಚಾರ ಗಮನಿಸಿದಾಗ ಅಲ್ಲಿ ನಿಮಗೆ ವಿಶೇಷವಾಗಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಅಥವಾ ಚೇತರಿಕೆ ಇರುತ್ತೆ. ಅಲ್ಲಿ ಬುಧಾದಿತ್ಯರ ಒಂದು ವಿಶೇಷವಾದ ಯೋಗ, ಶುಕ್ರನ ವಿಶೇಷವಾದ ಬೆಂಬಲ, ಲಕ್ಷ್ಮೀನಾರಾಯಣ ಯೋಗದ ಬೆಂಬಲ ಇವೆಲ್ಲವೂ ನಿಮಗೆ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಹಣಕಾಸಿನ ವಿಚಾರ ಉತ್ತಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳು, ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಒಂದು ಮುನ್ನಡೆ ಆಗುತ್ತೆ. ಜೊತೆಗೆ ಈ ನವೆಂಬರ್ ತಿಂಗಳಲ್ಲಿ ಅಕ್ಟೋಬರ್ ಮಧ್ಯದಲ್ಲಿ ಅಲ್ಲಿ ಗುರುವಿನ ವಕ್ರಗತಿ ಆರಂಭ ಆಗುತ್ತೆ. ಅಲ್ಲಿ ಗುರುವಿಗೆ ಆಗ ವಕ್ರಗತಿ ಆರಂಭ ಆದ ಕಾರಣ ಗುರು ಬಲ ನಿಮಗೆ ಅಷ್ಟೊಂದು ಈ ನವೆಂಬರ್ ತಿಂಗಳಲ್ಲಿ ಅಷ್ಟು ಸಹಾಯಕ್ಕೆ ಬರೋದಿಲ್ಲ. ಆದರೆ ನೀವು ಚಿಂತೆ ಪಡಬೇಕಾಗಿಲ್ಲ. ಅಲ್ಲಿ ನಿಮಗೆ ರವಿಯ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಚಂದ್ರ ಅನುಗ್ರಹ ಎಲ್ಲ ಸಿಗುತ್ತ ಕಾರಣ ನಾಲ್ಕು ಗ್ರಹಗಳ ವಿಶೇಷವಾದ ಬೆಂಬಲ ನವೆಂಬರ್ ತಿಂಗಳಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಇವೆಲ್ಲ ಚೆನ್ನಾಗಿ ನಾರ್ಮಲಾಗಿ ಉತ್ತಮವಾಗಿ ನಡೀತಾ ಹೋಗುತ್ತೆ. ಇನ್ನು ಕೊನೆಯ ತಿಂಗಳು ಡಿಸೆಂಬರ್. ಡಿಸೆಂಬರ್ನಲ್ಲಿ ಅಲ್ಲಿ ಗುರುವಿನ ವಕ್ರಗತಿಯ ಅಡ್ಡ ಪರಿಣಾಮ ಸ್ವಲ್ಪ ನಿಮಗೆ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಅಡೆತಡೆ ಮಾಡ್ಬೋದು. ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ, ಕೆಲವೊಬ್ಬರಿಗೆ ಹಣಕಾಸಿನ ಸಮಸ್ಯೆ, ಇನ್ನು ಕೆಲವರಿಗೆ ವೈಯಕ್ತಿಕವಾಗಿ ಕುಟುಂಬದಲ್ಲಿ ಏನಾದರೂ ಮಾತಿನ ಚಕಮಕಿ, ವಾಗ್ವಾದ ಕಲಹಗಳು ಡಿಸೆಂಬರ್ನಲ್ಲಿ ತಲೆದೋರ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಆದರೂ ನಿಮಗೆ ಅಲ್ಲಿ ವಿಶೇಷವಾಗಿ ಶುಕ್ರ ಅನುಗ್ರಹ, ಮಂಗಳನ ಅನುಗ್ರಹ, ಬುಧ ಅನುಗ್ರಹ ಎಲ್ಲ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡೋದ್ರ ಕಾರಣ ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲೇನೋ ತುಂಬ ಕೊರತೆ ಬರೋದಿಲ್ಲ. ಅವೆಲ್ಲವೂ ನಾರ್ಮಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಇನ್ನು ಕೆಲವರಿಗೆ ಆಕಸ್ಮಿಕ ಧನಲಾಭ ಯೋಗ ಆಗ್ಬೋದು, ಕೆಲವರಿಗೆ ಆಕಸ್ಮಿಕವಾಗಿ ಹಣಗಳು ಈ ಬೇರೆ ಬೇರೆ ಮೂಲಗಳಿಂದ ಹಣಗಳು ಸಿಗುವಂಥದ್ದು ಇವೆಲ್ಲ ಬರ್ಬೋದು. ಇನ್ನು ಕೆಲವರಿಗೆ ಭೂಮಿಯ ಒಂದು ವಿಚಾರವಾಗಿ ಏನಾದರೂ ಇದ್ದಂಥ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಅಂದರೆ ಈ ಭೂಮಿ ಮಾರಾಟ ಮಾಡೋದು, ಭೂಮಿ ಕೊಳ್ಳೋದು, ಅಥವಾ ಭೂಮಿ ಏನಾದರೂ ಪರಿವರ್ತನೆ ಮಾಡೋದು, ಮನೆ ಕೊಳ್ಳೋದು, ಮನೆ ಕಟ್ಟೋದು ಮುಂತಾದ ಯಾವುದೇ ಕೆಲಸ ಕಾರ್ಯಗಳಿಗೆ ಡಿಸೆಂಬರ್ನಲ್ಲಿ ಆಕಸ್ಮಿಕವಾದ ಯಾವುದೇ ಒಂದು ಘಟನೆಯಿಂದ ನಿಮಗೆ ಚಾಲನೆ ಸಿಗ್ಬೋದು, ಅಥವಾ ಅಂಥ ಕೆಲಸ ಕಾರ್ಯಗಳು ನಿಮಗೆ ಲಾಭಗಳು ನಿಮ್ಮ ಪರವಾಗಿ ಆಗುವಂಥದ್ದು. ಇಂಥ ಘಟನೆಗಳು ಈ ಡಿಸೆಂಬರ್ನಲ್ಲಿ ಆಗಲಿವೆ. ಹಾಗಾಗಿ ಒಟ್ಟಾರೆ ಈ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಳು ಬೀಳುಗಳು ಸ್ವಲ್ಪ ಇರುತ್ತವೆ. ಅದರ ಜೊತೆಗೆ ಸಮಾಧಾನಕರವಾದ ವಾತಾವರಣ ಇರುತ್ತೆ. ಅಂದರೆ ಹಿಂದಿನ ವರ್ಷಗಳಲ್ಲಿ ನಿಮಗೆ ಆ ಸಾಡೆ ಸಾತಿಯ ಪರಿಣಾಮ, ಶನಿ ರಾಹು ಕೇತುಗಳ ಒಂದು ವಿಶೇಷವಾದ ಒಂದು ಪರೀಕ್ಷಾ ಕಾರಣದಿಂದ ನೀವು ತುಂಬ ನೋವನ್ನು, ತುಂಬ ತೊಂದರೆಗಳನ್ನು, ಬೇರೆ ಬೇರೆ ರೀತಿಯ ಸಂಕಷ್ಟಗಳನ್ನು ಅನುಭವಿಸಿದ್ದೀರ. ಆದರೆ ಈ ವರ್ಷ ನಿಮಗೆ ಸ್ವಲ್ಪ ಸಮಾಧಾನ ಖಂಡಿತ ಇರುತ್ತೆ. ಆರಂಭದಲ್ಲಿ ಸ್ವಲ್ಪ ಅಷ್ಟೊಂದು ಉತ್ತಮ ಫಲಗಳು ಬರದೇ ಇದ್ದರೂ ವರ್ಷದ ಮಧ್ಯದಿಂದ ಅಂದರೆ ಸುಮಾರು ಮೇ ಹದಿನೈದರಿಂದ ನಿಮಗೆ ಒಂದೊಂದೇ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗುತ್ತೆ. ಗುರುವಿನ ಬಲ ನಿಮಗೆ ನಿರಂತರವಾಗಿ ಒಂದು ರಕ್ಷಣಾ ಕವಚವಾಗಿ ಕಾಪಾಡುತ್ತೆ. ಜೊತೆಗೆ ಮಧ್ಯೆ ಬರತಕ್ಕಂಥ ರವಿ, ಬುಧ, ಶುಕ್ರರು ಸಹ ನಿಮಗೆ ಉತ್ತಮ ಫಲವನ್ನು ಈ ವರ್ಷದ ಹಲವಾರು ಬಾರಿ ಕೊಡಲಿದ್ದಾರೆ. ಚಂದ್ರ ಅನುಗ್ರಹ ಅಂತೂ ನಿಮಗೆ ಪ್ರತಿ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ. ಹಾಗಾಗಿ ನೀವು ಯಾವುದೇ ಚಿಂತೆ, ಆತಂಕ, ಭಯ ಪಡಬೇಕಾಗಿಲ್ಲ. ಶನಿ ಪೀಡೆ ಅಥವಾ ಶನಿ ಪರೀಕ್ಷೆ ಬಗ್ಗೆ ತುಂಬ ತುಂಬ ಚಿಂತನೆ ಆಗಬೇಕಿಲ್ಲ. ನಿಮ್ಮ ಆತ್ಮಬಲವನ್ನು, ನಿಮ್ಮ ಒಂದು ಭಕ್ತಿ ಮಾರ್ಗವನ್ನು, ಧರ್ಮ ಮಾರ್ಗವನ್ನು ನೀವು ನಿರಂತರವಾಗಿ ಮುಂದುವರಿಸ್ಕೊಳ್ತಾ ಬನ್ನಿ. ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಆಯುಷ್ಯ, ಯಶಕೀರ್ತಿ, ಜಯಲಾಭ, ಸುಖ ಶಾಂತಿಗಳ, ನೆಮ್ಮದಿಗಳನ್ನು ತಂದುಕೊಡಲಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಈ ವಾಹಿನಿ ಸಿಗ್ತಾ ಇರಲಿ. ನಮ್ಮಿಂದ ಪ್ರಸಾರವಾಗುವ ಕಾರ್ಯಕ್ರಮಗಳ ವೀಕ್ಷಿಸ್ತಾ ಬನ್ನಿ. ಮತ್ತೊಮ್ಮೆ ತಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ happy new year twenty twenty five.